ನಮಸ್ಕಾರ ಆತ್ಮಿಕರೇ, ನ್ಯೂಸ್ ಡೈರಿಗೆ ಸ್ವಾಗತ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರೋ rajath ಬಗ್ಗೆ ಏನ್ ಹೇಳಬೇಕು ಏನ್ ಬಿಡಬೇಕು ಒಂದು ಗೊತ್ತಾಗ್ತಾ ಇಲ್ಲ. Bigg boss ಮನೆಯೊಳಗೆ ಬರೋದಿಕ್ಕೂ ಮೊದಲೇ ಅದೇನೋ ಕಿತ್ತಾಕ್ತೀನಿ ದಬಾಕ್ತೀನಿ ಅಂತ ಬಂದ್ರು. Bigg boss ಮನೆಯಲ್ಲಿರೋರು ಅರ್ಧ ಜನ ತಿಕ್ಲು ಅರ್ಧ ಜನ ಪುಕ್ಲು ಅಂತ ಭಾರಿ ಬಿಲ್ಡಪ್ ಕೊಟ್ಟಿದ್ರು. ಆದ್ರೆ ಈಗ ಇವರು ಆಡ್ತಿರೋದನ್ನ ನೋಡಿದ್ರೆ ಯಾರ್ ತಿಕ್ಲು ಯಾರ್ ಪುಕ್ಲು ಅನ್ನೋದೇ ಕನ್ಫ್ಯೂಸ್ ಆಗ್ತಾ ಇದೆ. rajathಗೆ ಓವರ್ ಆಟಿಟ್ಯೂಡ್ ಅನ್ನೋದು ತುಂಬಿ ತುಳುಕ್ತಿದೆ. ನಾನೇ ನನ್ನಿಂದಲೇ ನಾನೇ ಏನೋ ಮಾಡಿಬಿಡ್ತೀನಿ ಅನ್ನೋ ಲೆವೆಲ್ಗೆ ಓವರ್ ಕಾನ್ಫಿಡೆನ್ಸ್ ನಿಲ್ಲಿದ್ದಾರೆ. ಅದೆಲ್ಲ ಏನಾದ್ರೂ ಆಗ್ಲಿ, ಎಷ್ಟೇ ಓವರ್ ಕಾನ್ಫಿಡೆನ್ಸ್ ಇರ್ಲಿ, ಆದ್ರೆ ನಾಲಿಗೆ ಮೇಲೆ ಕಂಟ್ರೋಲೇ ಇಲ್ಲ ಅಂದ್ರೆ ಏನ್ ಹೇಳೋದು ಹೇಳಿ? ತಮ್ಮೆದುರಿಗೆ ನಿಂತವರಿಗೆ ಲೆಕ್ಕಕ್ಕಿಲ್ಲದಂತೆ ಮಾತನಾಡಿದ್ರೆ ಯಾರು ಸಹಿಸ್ತಾರೆ? ತಮ್ಮ ಮನೆಯಲ್ಲಿದ್ದವರು ಇವ್ರಂದಂತೆ ಅನ್ಸ್ಕೊಳ್ತಾರೆ ಅಂದ್ರೆ ಹೊರಗಡೆ ಇದ್ದವರು ಯಾರು ಕೇಳ್ತಾರೆ? ನಾಲಿಗೆಗೆ ಲಗಾಮ್ ಇರ್ಬೇಕು, ಇಲ್ದಿದ್ರೆ ಆಗೋದೆಲ್ಲ ಎಡವಟ್ಟುಗಳೇ. ಈಗ rajath ವಿಷಯದಲ್ಲೂ ಆಗ್ತಿರೋದು ಇದೆ. ಬಾಯಿ ಬಿಟ್ರೆ ಏಕವಚನ, ಮರ್ಯಾದೆ ಅನ್ನೋದೇ ಇಲ್ಲ. ಅದು ಹಾಳಾಗೋಗ್ಲಿ. ಅಪ್ಪ ಅಮ್ಮನ ಬಗ್ಗೆ ಎಲ್ಲ ಮಾತನಾಡಿದ್ರೆ ಯಾರು ಸಹಿಸ್ತಾರೆ ಹೇಳಿ? ಗೋಲ್ಡ್ ಸುರೇಶ್ಗೆ ನೀನೊಬ್ಬ ಸಡೆ ನನ್ ಮಗ ಅಂದ ಮಾತು ದೊಡ್ಡ ವಿವಾದವನ್ನೇ ಎಬ್ಬಿಸ್ತಿದೆ. ಹಾಗಾದ್ರೆ ಈ rajath ಯಾರು, ಇವರ ಹಿನ್ನೆಲೆ ಏನು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, rajath Bigg boss ಮನೆಗೆ ಕಾಲಿಟ್ಟಾಗ ಬಿಲ್ಡಪ್ ಕೊಟ್ಟಿದ್ದೇ ಕೊಟ್ಟಿದ್ದು. ನಾನು ಹೋದ ಮೇಲೆ Bigg boss ಮನೆ ಆಟವನ್ನೇ ಬದಲಿಸ್ತೀನಿ ಅಂತ ಮೇನ್ ಆಗಿ ತ್ರಿವಿಕ್ರಮ್ರನ್ನೇ ಟಾರ್ಗೆಟ್ ಮಾಡಿದ್ರು. ಇವತ್ತಿಗೂ ಕೂಡ ತ್ರಿವಿಕ್ರಮ್ ಟಾರ್ಗೆಟ್ ಬಿಡಿ. ಆಟ ಅಂದಮೇಲೆ ಎಲ್ಲರೂ ಗೆಲ್ಲಬೇಕು ಅನ್ನೋದು ಕಾಮನ್. ಎದುರಾಳಿಗಳ ವಿರುದ್ಧ ತೊಡೆತಟ್ಟಿ ನಿಂತಾಗ್ಲೇ ಆ ಆಟಕ್ಕೊಂದು ಕಳೆ ಬರೋದು. ಆದ್ರೆ ಹೊಲಸು ಹೊಲಸು ಮಾತನಾಡಿದ್ರೆ ಆತನನ್ನ ಸ್ಪೋರ್ಟ್ಸ್ ಮ್ಯಾನ್ ಅನ್ನಲ್ಲ, ಹಾದಿ ಬೀದಿ ಕುಸ್ತಿ ಆಗೋಗುತ್ತೆ. ಅದೆಲ್ಲ ಇರ್ಲಿ, ಈಗ ಈ rajath ಯಾರು ಅನ್ನೋದನ್ನ ಹೇಳಿ ಮುಗಿಸ್ತೀವಿ ಬನ್ನಿ. rajath ಯಾವುದೇ ಧಾರಾವಾಹಿಯಲ್ಲಿಲ್ಲ, ಯಾವುದೇ ಸಿನಿಮಾ ಕೂಡ ಮಾಡಿಲ್ಲ. ಸೋಷಿಯಲ್ ಮೀಡಿಯಾ ಮೂಲಕವೇ ಒಂದಿಷ್ಟು ಸದ್ದು ಮಾಡಿದವರು. ಇವರ ಮೂಲ ಹೆಸರು rajath ಕಿಶನ್. ಆದ್ರೆ ಬುಜ್ಜಿ ಅಂತ ತಾವೇ ತಮ್ಮನ್ನ ಕರ್ಕೊಳ್ತಾರೆ. ವೃತ್ತಿಯಲ್ಲಿ ಬಿಸ್ನೆಸ್ ಮ್ಯಾನ್. ಇವರ ಪತ್ನಿ ಹೆಸರು ಅಕ್ಷತಾ. ಇವರು ಕೂಡ ಹಲವಾರು ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫು ರಿಯಾಲಿಟಿ ಶೋನಲ್ಲಿ ಕಂಟೆಸ್ಟೆಂಟ್ ಆಗಿ ಇದೇ ಅಕ್ಷತಾ ಭಾಗವಹಿಸಿದ್ರು. ಈ ದಂಪತಿಗೆ ಇಬ್ರು ಮಕ್ಕಳಿದ್ದಾರೆ. rajath ಈವರೆಗೆ ಏನಿಲ್ಲ ಅಂದ್ರೂ ಆರೇಳು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ದಾರೆ. ರಾಜಾರಾಣಿ, ಸೂಪರ್ ಜೋಡಿ ಸೇರಿದಂತೆ ಹಲವು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿ ರಿಯಾಲಿಟಿ ಶೋ ಸ್ಟಾರ್ ಅಂತಾನೆ ಖ್ಯಾತಿ ಪಡೆದಿದ್ದಾರೆ. ಆದರೆ ಈವರೆಗೆ ಯಾವುದೇ ರಿಯಾಲಿಟಿ ಶೋನಲ್ಲೂ ಫಸ್ಟ್ ಪ್ರೈಸ್ ಗೆದ್ದಿಲ್ಲ. ನಾಲ್ಕು ರಿಯಾಲಿಟಿ ಶೋಗಳ ರನ್ನರ್ ಅಪ್ ಆಗಿದ್ದಾರೆ. ಕಬಡ್ಡಿ ಆಟಗಾರನಾಗಿರೋ rajath ಹಲವು ಟೂರ್ನಿಗಳಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆ ತೋರಿಸಿದ್ದಾರೆ. ಆದರೆ ಇತ್ತೀಚೆಗೆ ಎರಡು ವಿಷಯಗಳ ಬಗ್ಗೆ ಮಾತನಾಡಿ ದೊಡ್ಡ ಸುದ್ದಿಯಾಗಿದ್ರು. ಒಂದು ದರ್ಶನ್ ವಿಚಾರ ಮತ್ತು ಇನ್ನೊಂದು ವರುಣ್ ವರ್ಷ ವಿಚಾರ. ದರ್ಶನ್ ವಿಚಾರವಾಗಿ ಸುವರ್ಣ ನ್ಯೂಸ್ ಆಂಕರ್ ಅಜಿತ್ ಹನುಮಕ್ಕನವರ ಬಗ್ಗೆ ತುಂಬಾನೇ ಮಾತನಾಡಿದ್ರು. ದರ್ಶನ್ ಪಾಪದ ವ್ಯಕ್ತಿ ಅಂತ ಕೊಂಡಾಡಿದ್ರು. ಅದು ಅವರ ವೈಯಕ್ತಿಕ, ಈ ವಿಷಯದ ಬಗ್ಗೆ ಜಾಸ್ತಿ ಹೇಳಲ್ಲ. ದರ್ಶನ್ ಒಳ್ಳೆಯವರ ಕೆಟ್ಟವರ ಅನ್ನೋದನ್ನ ಕೋರ್ಟ್ ನಿರ್ಧಾರ ಮಾಡುತ್ತೆ.
ಇನ್ನು ವರುಣ್ ವರ್ಷ ವಿಷಯದಲ್ಲಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ಅಂದಾಗ ದೊಡ್ಡದಾಗಿ ಅಬ್ಬರಿಸಿದ್ರು. ಆತ್ಮೀಯರೇ, ಆರೇಳು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿರೋ rajath ತಾವೊಬ್ಬ ದೊಡ್ಡ ನಿರೂಪಕ ಆಗಬೇಕು ಅಂದ್ಕೊಂಡಿದ್ದಾರೆ. ಅಂದ್ರೆ ಕಿಚ್ಚ ಸುದೀಪ್ Bigg boss ನಡೆಸಿಕೊಡ್ತಿದಾರಲ್ಲ, ಇದೇ ರೀತಿ ತಾವು ದೊಡ್ಡ ಆಂಕರ್ ಆಗಬೇಕು ಅಂದ್ಕೊಂಡಿದ್ದಾರೆ. ಆದ್ರೆ ಅದ್ಯಾವುದಕ್ಕೂ ಕಾಲ ಕೂಡ್ ಬಂದಿಲ್ಲ. ಹೀಗಾಗಿ ಈಗ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿರೋದು. ಆತ್ಮೀಯರೇ, rajath ಬಿಗ್ ಬಾಸ್ಗೆ ಬಂದಾಗ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಾನೆ ಎಲ್ಲರೂ ಮಾತನಾಡಿದ್ರು. ನಿಜಕ್ಕೂ rajath ಸ್ಟ್ರಾಂಗ್ ಕಂಟೆಸ್ಟೆಂಟೇ, ಅದರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಅದ್ಯಾಕೋ ಇವರ ಮಾತುಗಳು ಜನರ ದೃಷ್ಟಿಯಲ್ಲಿ ವಿಲನ್ ಮಾಡ್ತಾ ಇದೆ. ಕೇವಲ ಫಿಸಿಕಲ್ ಟಾಸ್ಕ್ ಆಡಿದ್ರೆ ಮಾತ್ರ Bigg boss ಗೆಲ್ಲಬಹುದು ಅಂದ್ಕೊಂಡ್ರೆ ಅದಕ್ಕಿಂತ ದೊಡ್ಡತನ ಇನ್ನೊಂದಿಲ್ಲ. ಶ್ರುತಿ ಆಗಿರಬಹುದು, ಚಂದನ್ ಶೆಟ್ಟಿ ಆಗಿರಬಹುದು, ಕಾರ್ತಿಕ್ ಆಗಿರಬಹುದು, ಇವರೆಲ್ಲರೂ ಬರೀ ಫಿಸಿಕಲ್ ಟಾಸ್ಕ್ ಆಡೇ ಟ್ರೋಫಿ ಗೆದ್ದವರಲ್ಲ. ಫಿಸಿಕಲ್ ಟಾಸ್ಕ್ ಜೊತೆ ಜೊತೆಗೆ ಜನರ ಮನಸ್ಸು ಗೆದ್ದಿದ್ರು. ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಕಳೆದ ಬಾರಿ ರನ್ನರ್ ಅಪ್ ಆಗಿದ್ದು ಬೇರೆ ಯಾರೂ ಅಲ್ಲ, ಡ್ರೋನ್ ಪ್ರತಾಪ್. ಹಾಗೆ ನೋಡಿದ್ರೆ ಡ್ರೋನ್ ಪ್ರತಾಪ್ ಯಾವುದೇ ಫಿಸಿಕಲ್ ಟಾಸ್ಕ್ ನಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಮಾಡಿರ್ಲಿಲ್ಲ, ರನ್ನರ್ ಅಪ್ ಆದ್ರು. ಗೆರೆ rajath ತುಂಬಾ ಒಳ್ಳೆ ವ್ಯಕ್ತಿ, ಆದ್ರೆ ಎದುರಿಗಿರೋರಿಗೆ ರೆಸ್ಪೆಕ್ಟ್ ಕೊಡೋದು ಗೊತ್ತಿಲ್ಲ. ಬಾಯ್ ಬಿಟ್ರೆ ಏಕವಚನದಲ್ಲೇ ಮಾತನಾಡ್ತಾರೆ. ಇದು ಅವರಿಗೆ ತಿರುಗುಬಾಣ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಹೊರಗಿನ ಪ್ರಪಂಚದಲ್ಲಿ ಯಾರದ್ದೋ ಮುಂದೆ ಏಕವಚನದಲ್ಲಿ ಮಾತನಾಡಿದ್ವಿ ಅಂತ ಇಲ್ಲೂ ಹಾಗಿರೋದಿಕ್ಕಾಗುತ್ತಾ ಹೇಳಿ? ಸಡೆ ಅನ್ನೋ ಮಾತು ಬಳಸ್ತಾರೆ ಅಂದ್ರೆ ಇವರ ಬಗ್ಗೆ ಏನ್ ಹೇಳ್ಬೇಕು ಹೇಳಿ? ಈ ವಿಷಯದಲ್ಲಿ rajath ಬದಲಾಗದಿದ್ರೆ ಇನ್ನೊಂದು ವಾರ ಇರ್ತಾರೆ, ಅದ್ರಲ್ಲಿ ಅನುಮಾನ ಇಲ್ಲ. ಆದ್ರೆ ಕೊನೆ ಹಂತಕ್ಕೆ ಹೋಗೋದು ಡೌಟೆ. ಆತ್ಮೀಯರೇ, rajath ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.